ಪ್ರಜಾ ವಿಮೋಚನಾ ಚಳುವಳಿ – ಮಾಲೂರು ತಾಲೂಕು ಸಮಿತಿ ನೂತನ ಪದಾಧಿಕಾರಿಗಳ ಉದ್ಘಾಟನಾ ಸಮಾರಂಭ. ಮಾಲೂರು, 27 ಜೂನ್ 2025. ಪಿಯುಸಿ ಪ್ರಜಾ ವಿಮೋಚನಾ ಚಳುವಳಿಯ ಮಾಲೂರು ತಾಲೂಕು ಸಮಿತಿಯ ನೂತನ ಪದಾಧಿಕಾರಿಗಳ ಉದ್ಘಾಟನಾ ಸಮಾರಂಭ ದಿನಾಂಕ 27-6-2025ರಂದು ವಿಜೃಂಭಣೆಯಿಂದ ನೆರವೇರಿತು. ಈ ಸಂದರ್ಭದಲ್ಲಿ ರಾಜ್ಯಾಧ್ಯಕ್ಷರಾದ ಶ್ರೀ ಆನೇಕಲ್ ಕೃಷ್ಣಪ್ಪನವರು ಮುಖ್ಯ ಅತಿಥಿಯಾಗಿ ಭಾಗವಹಿಸಿ ನೂತನ ಪದಾಧಿಕಾರಿಗಳಿಗೆ ಪ್ರಮಾಣ ಪತ್ರ ಹಸ್ತಾಂತರ ಮಾಡುವ ಮೂಲಕ ಅವರನ್ನು ಅಭಿನಂದಿಸಿದರು ಮತ್ತು ಸಂಘಟನೆಯ ಉದ್ದೇಶಗಳ ಯಶಸ್ವಿ ಅನುಷ್ಠಾನಕ್ಕೆ ಶುಭ ಹಾರೈಸಿದರು. ಈ ಸಮಾರಂಭದಲ್ಲಿ ಗೌರವಾಧ್ಯಕ್ಷರಾಗಿ ಶ್ರೀ ಜೆ ಮುನಿಶಾಮಪ್ಪ ಉಪಸ್ಥಿತರಿದ್ದು ನೂತನ ತಂಡಕ್ಕೆ ಮಾರ್ಗದರ್ಶನ ನೀಡಿದರು. ನೂತನವಾಗಿ ನೇಮಕಗೊಂಡ ತಾಲೂಕು ಮಟ್ಟದ ಪದಾಧಿಕಾರಿಗಳ ವಿವರ ಹೀಗಿದೆ. ಅಧ್ಯಕ್ಷರು ಆರ್ ಪ್ರಕಾಶ್ ತಾಲುಕುಂಟೆ, ಉಪಾಧ್ಯಕ್ಷರು ಆನಂದ್ ಕುಮಾರ್ ಕೆಎಚ್ ಕಂಬಿಪುರ, ಖಜಾಂಚಿ ರಾಘವೇಂದ್ರ, ಪ್ರಧಾನ ಕಾರ್ಯದರ್ಶಿ ಎಸ್ಎಂ ರಾಜು, ಜಂಟಿ ಕಾರ್ಯದರ್ಶಿಗಳು ಮುನಿರಾಜು, ನಂಜುಂಡಮೂರ್ತಿ, ಲಕ್ಷ್ಮಣ್ ಮೂರ್ತಿ, ನಾಗರಾಜ್, ಮುನೇಂದ್ರ. ಈ ನೂತನ ತಂಡ ಪ್ರಜಾ ವಿಮೋಚನಾ ಚಳುವಳಿಯ ಮೌಲ್ಯಗಳ ಆಚರಣೆಯಲ್ಲಿ ತೊಡಗಿಸಿಕೊಳ್ಳುವಲ್ಲಿ ಮುಂಚೂಣಿಯಲ್ಲಿ ನಿಲ್ಲುವ ನಿರೀಕ್ಷೆ ಇದೆ. ಸ್ಥಳೀಯ ಮಟ್ಟದಲ್ಲಿ ಜನಸಾಮಾನ್ಯರ ಹಕ್ಕುಗಳ ಪರಿರಕ್ಷಣೆಗೆ ಹಾಗೂ ಸಮಾಜಮುಖಿ ಕಾರ್ಯಕ್ರಮಗಳ ಆಯೋಜನೆಯಲ್ಲಿ ಈ ಸಮಿತಿ ಶ್ರಮಿಸಲಿದೆ. Bureau report, Rashtra Dhwani news Kannada, Archana, Malur.